ಎಲ್ಲ ಬಂಧುಗಳಿಗೆ ಶಾಂತ್ ಗುರೂಜಿ ಮಾಡುವ ಭಕ್ತಿಪೂರ್ವಕ ನಮನಗಳು. ಶ್ರೀ ಹೊನ್ನೇಶ್ವರ ಸ್ವಾಮಿಯ ಕಥೆಯನ್ನು ಪೂಜಾರ್ ಗುರು ಅವರು ನನಗೆ ನೀಡಿದಾಗ ಈ ಚರಿತ್ರೆಯನ್ನು ಸಂಪೂರ್ಣವಾಗಿ ಅರಿತುಕೊಳ್ಳುವುದು ಸುಲಭವಾಗಿರಲಿಲ್ಲ. ಹತ್ತು ನಿರಂತರ ಪರಿಶ್ರಮದಿಂದ ಈ ಕಥೆಯನ್ನು ಸಿದ್ಧಪಡಿಸಿದ್ದೇನೆ. ಎಲ್ಲಾದರೂ ತಪ್ಪುಗಳಿದ್ದರೆ ಭಗವಂತ ಕ್ಷಮಿಸಲಿ. ಈ ಕುಲದಲ್ಲಿ ಹುಟ್ಟಿರುವುದೇ ಪುಣ್ಯ. ಈ ಇತಿಹಾಸವನ್ನು ತಿಳಿಯುವುದು ನಮ್ಮ ಕರ್ತವ್ಯ. ಹೊನ್ನೇಶ್ವರ ಸ್ವಾಮಿಯೇ ನಮಃ. ಓಂ ಶ್ರೀ ಹೊನ್ನೇಶ್ವರ ಸ್ವಾಮಿಯೇ ನಮಃ. ಕಾಲದ ಹಿಂದೆ ದೆಹಲಿಯ ಸಮೀಪದಲ್ಲಿದ್ದ ಕೊಹಿನೂರು ಎಂಬ ಚಿಕ್ಕ ಸಂಸ್ಥಾನದಲ್ಲಿ ಬನಪ್ಪ ಮತ್ತು ತಾಯಿ ಮುದ್ದಮ್ಮ ಎಂಬ ದಂಪತಿಗಳು ಇದ್ದರು. ಭೂಲೋಕದಲ್ಲಿ ಅಹಿಂಸೆ ಹೆಚ್ಚಾದ ಕಾಲದಲ್ಲಿ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಮಾನವರಾಗಿ ಜನಿಸಲು ನಿರ್ಧರಿಸಿದರು.
ದೈವ ಬಂಧನ ಹೆಣ್ಣಿನ ನಂಟು ತ್ರಿಮೂರ್ತಿಯರ ಸಂಕಲ್ಪ ಫಲಿತ. ಬನಪ್ಪ ಮುದ್ದಮ್ಮರ ಪುಣ್ಯದ ಮಡಿಲಿನಲ್ಲಿ ದೊಡ್ಡ ಹೊನ್ನಪ್ಪ ಚಿಕ್ಕ ಹೊನ್ನಪ್ಪ, ಕೆಂಪಮ್ಮನೆಯಲ್ಲಿ ದೇವಿ ಸ್ವರೂಪ. ಬನಪ್ಪ ಮುದ್ದಮ್ಮನ ಪುಣ್ಯದ ಜೋಡಿ ಕೈಲಾಸದಿಳಿಯಿತು ದೈವದ ಮೂಡಿ. ಧರ್ಮ ಉಳಿಸಲು ಅವತರಿಸಿತು ತ್ರಿವಳಿ, ಅಧರ್ಮ ಅಳಿಸಲು ಸೃಷ್ಟಿಯ ಬಳುವಳಿ. ಅಣ್ಣ ತಮ್ಮರ ಅಕ್ಕರೆ ಪ್ರೀತಿ, ತಂಗಿಯ ಮೇಲಿದೆ ಅಪಾರ ಭಕ್ತಿ. ಗುರು ಜನ್ನಪ್ಪರ ವಿದ್ಯಾ ಬೆಳಕು ನಾ ನದಿ ಬೆಳಗಿತು ಯುದ್ಧದ ಶಕ್ತಿ. ಹೃದಯದೊಳಗೆ ಗುರುದೇವನ ಭಕ್ತಿ.
ಅವರೇ ಈ ದಂಪತಿಗಳಿಗೆ ದೊಡ್ಡ ಹೊನ್ನಪ್ಪ, ಚಿಕ್ಕ ಹೊನ್ನಪ್ಪ ಎಂಬ ಅಣ್ಣ ತಮ್ಮಂದಿರಾಗಿ ಮತ್ತು ತಂಗಿಯಾಗಿ ಕೆಂಪಮ್ಮ ದೇವಿಯಾಗಿ ಜನಿಸಿದರು. ಆ ಕಾಲದಲ್ಲಿ ಆ ಸಂಸ್ಥಾನವು ರಾಕ್ಷಸರ ದಾಳಿಗೆ ಒಳಗಾಯಿತು. ರಾಜ್ಯ ಕಳೆದುಕೊಂಡ ಬನಪ್ಪರು ಬೇಸಾಯ ಮಾಡುತ್ತಾ ತಮ್ಮ ಹೆಸರನ್ನು ರಾಗಿ ಹೊನ್ನಪ್ಪ ಎಂದು ಬದಲಿಸಿಕೊಂಡು ಜೀವನ ಸಾಗಿಸಿದರು. ಅಣ್ಣ ತಮ್ಮಂದಿರಾದ ದೊಡ್ಡ ಹೊನ್ನಪ್ಪ ಮತ್ತು ಚಿಕ್ಕ ಹೊನ್ನಪ್ಪರು ಆ ರಾಕ್ಷಸನನ್ನು ಸಂಹರಿಸುವ ಉದ್ದೇಶದಿಂದ ಶ್ರೀ ಜನ್ನಪ್ಪ ಸ್ವಾಮಿಯ ಶಿಷ್ಯರಾದರು. ಗುರುಗಳು ಅವರಿಗೆ ನೂರ ಎಂಟು ವಿದ್ಯೆಗಳನ್ನು ಕಲಿಸಿದರು. ಕಾಲಕ್ರಮೇಣ ಗುರು ಶಿಷ್ಯರ ಬಂಧ ಗಾಢವಾಯಿತು. ರಾಕ್ಷಸರಾಜನ ಹಣೆಯ ಮೇಲೆ ಅವನ ಅರಿವಿಲ್ಲದೆ ಪ್ರತಿದಿನ ವಿಭೂತಿ ಕಾಣಿಸತೊಡಗಿತು. ಇದರಿಂದ ಆತನು ಭಯಗೊಂಡು ಇದರ ಹಿಂದೆ ದೊಡ್ಡ ಹೊನ್ನಪ್ಪ ಮತ್ತು ಚಿಕ್ಕ ಹೊನ್ನಪ್ಪರೇ ಪರೇ ಕಾರಣವೆಂದು ತಿಳಿದುಕೊಂಡನು. ಅವರನ್ನು ಕೊಲ್ಲಲು ಒಡಸಂಚು ರೂಪಿಸಿದನು. ಆದರೆ ಅವನ ಎಲ್ಲಾ ಉಪಾಯಗಳು ವಿಫಲವಾದವು. ಅವರು ಸಾಮಾನ್ಯ ಮಾನವರಲ್ಲ ಎಂಬುದು ರಾಕ್ಷಸರಾಜನಿಗೆ ಸ್ಪಷ್ಟವಾಯಿತು. ಈ ನಡುವೆ ತಂಗಿ ಕೆಂಪಮ್ಮದೇವಿ ತಾಯಿಯೊಂದಿಗೆ ಸಂತೆ ಹೋಗುವಾಗ ಹೊಳೆಯಲ್ಲಿ ಬೊಗಸೆ ನೀರು ಕುಡಿದಳು. ಅಲ್ಲಿ ತಪಸ್ಸು ಮಾಡುತ್ತಿದ್ದ ಋಷಿಯ ದೈವಾಂಶ ಅವಳ ದೇಹವನ್ನು ಸೇರಿತು. ಅಣ್ಣ ತಮ್ಮಂದಿರು ಪ್ರತಿದಿನ ತಂಗಿಯನ್ನು ತಕ್ಕಡಿಯಲ್ಲಿ ತೂಗುತ್ತಿದ್ದರು. ಒಂದು ದಿನ ತೂಕ ಬದಲಾಗಿದ್ದರಿಂದ ಸಂದೇಹಗಿದ್ದರಿಂದ ಸಂದೇಹಗೊಂಡು ಅವಳನ್ನು ದಟ್ಟ ಅರಣ್ಯದಲ್ಲಿ ಬಿಟ್ಟು ಬಂದರು. ಅಲ್ಲಿ ಕೆಂಪಮ್ಮದೇವಿಯ ಗರ್ಭದಲ್ಲಿ ದೈವಾಂಶ ಹೊಂದಿದ ಶಿಶು ಬೆಳೆಯತೊಡಗಿತು. ಇನ್ನೊಂದೆಡೆ ರಾಕ್ಷಸರಾಜನು ಬ್ರಹ್ಮದೇವನಿಂದ ಸಾಮಾನ್ಯ ಜನನದಿಂದ ನನ್ನ ಮರಣವಾಗಬಾರದು ಎಂಬ ವರವನ್ನು ಪಡೆದು ಯುದ್ಧಕ್ಕೆ ಹೊರಟನು. ದೊಡ್ಡ ಹೊನ್ನಪ್ಪ, ಚಿಕ್ಕ ಹೊನ್ನಪ್ಪ ಮತ್ತು ಗುರುಜನ್ನಪ್ಪರು ಅವನ ಹನ್ನೆರಡು ಸಾವಿರ ಸೈನ್ಯವನ್ನು ಸೋಲಿಸಿದರು. ಆದರೆ ವರದ ಕಾರಣ ಅವನನ್ನು ಸಂಹರಿಸಲು ಸಾಧ್ಯವಾಗಲಿಲ್ಲ. ಅದಕ್ಕೆ ಪರಿಹಾರವಾಗಿ ಕಾಡಿನಲ್ಲಿ ಇದ್ದ ಕೆಂಪಮ್ಮದೇವಿಯ ಬೆನ್ನಿನಿಂದ ಸಿಡಿದು ಬಂದ ದೈವವೇ ಸಿಡಿದರಾಯ.
ಸಿಡಿದರಾಯ ರುದ್ರನ ತೇಜ, ಅಧರ ಮುರಿದ ಮಹಾಶಕ್ತಿಯ ರಾಜ, ಕೆಂಪಮ್ಮನ ಬೆನ್ನಿಂದ ಹೊರಬಂದ ಕಂದ, ಈ ಲೋಕ ಕಾಯುವ ದಿವ್ಯಾನಂದ. ರಾಕ್ಷಸ ರಾಜನ ದರ್ಪ ಧರ್ಮದ ನೆಲೆಗೆ ಜಯವ ತಂದ. ಏಳು ಕಂಚಿನ ಊರು ತೂರಿದ, ನ್ಯಾಯದ ಕತ್ತಿ ಹಿಡಿದ, ಭೂಮಿಗೂ ಆಕಾಶಕ್ಕೂ ನಿಂತ ಕಾಯ, ಭಕ್ತರ ಮೊರೆಗೆ ಶಾಂತನಾದ ರಾಯ. ಸೃಷ್ಟಿ ಉಳಿಸಲು ತ್ಯಾಗವ ಮಾಡಿ ಹೊನ್ನಪ್ಪರು ತ್ಯಜಿಸಿದರು ದೇಹವ. ಸಿಡಿದರಾಯ ರುದ್ರನ ತೇಜ, ಅಧರ ಮುರಿದ ಮಹಾಶಕ್ತಿಯ ರಾಜ, ಕೆಂಪಮ್ಮನ ಬೆನ್ನಿಂದ ಹೊರಬಂದ ಕಂದ, ಈ ಲೋಕ ಕಾಯುವ ದಿವ್ಯಾನಂದ.
ಅವನೇ ಆ ರಾಕ್ಷಸನನ್ನು ಸಂಹರಿಸಿದನು. ಅಣ್ಣತಮ್ಮಂದಿರು ರುದ್ರರೂಪ ತಾಳಿದಾಗ ಸೃಷ್ಟಿಯ ನಾಶ ಸಂಭವಿಸುವ ಭಯದಿಂದ ದೇವತೆಗಳು ಪ್ರಾರ್ಥಿಸಿದರು. ಅದರಿಂದ ಅವರು ಶಾಂತರಾಗಿ ದೇಹ ತ್ಯಜಿಸಿದರು. ತ್ರಿಮೂರ್ತಿಗಳು ಭೂಲೋಕದಲ್ಲೇ ಇವರ ನೆಲೆಯನ್ನು ಸ್ಥಿರಗೊಳಿಸಿದರು. ಅವರು ದೆಹಲಿಯಿಂದ ದಕ್ಷಿಣದತ್ತ ಪ್ರಯಾಣ ಮಾಡಿ ಕೊನೆಗೆ ಮಧುಗಿರಿ ತಾಲೂಕಿನ ಶಿವನಗೆರೆ ಪ್ರದೇಶದಲ್ಲಿ ನೆಲೆಸಿದರು. ಕಾಲಕ್ರಮೇಣ ಸಿಂಹನಗರಿ ಎಂಬ ಕಾಡಿನಲ್ಲಿ ಮೂರು ಕಲ್ಲುಗಳ ರೂಪದಲ್ಲಿ ದೈವ ಸನ್ನಿಧಿ ವ್ಯಕ್ತವಾಯಿತು.
ಸೀಗೆ ಪೊದೆಯೊಳಗೊಂದು ಮಾಯದ ಬೆಳಕು ಕಲ್ಲಾಗಿ ಮೂಡಿತು, ದೈವದ ಗುರುತು. ಆಕಳ ಹಾಲಲಿ ಮಹಿಮೆ ತೋರಿ ನೆಲೆಸಿದ ದೈವ ಹೊನ್ನೇಶ್ವರರಾಗಿ. ಮೋಟ ನರಸಿಂಹನಿಗೆ ದೈವ ದರ್ಶನ, ನಿತ್ಯ ನಡೆಯಿತು ನೈವೇದ್ಯ ಅರ್ಪಣ. ಕಲ್ಲಿನ ಮುಂದೆ ಭಕ್ತಿಯ ಬಾಗಿಲು, ಶಿವನಗೆರೆಯಲಿ ಧರ್ಮದ ನೆರಳು.
ಸೀಗೆ ಪೊದೆಯೊಳಗೊಂದು ಮಾಯದ ಬೆಳಕು ಕಲ್ಲಾಗಿ ಮೂಡಿತು, ದೈವದ ಗುರುತು. ಆಕಳ ಹಾಲಲಿ ಮಹಿಮೆ ತೋರಿ ನೆಲೆಸಿದ ದೈವ.
ಹೊನ್ನೇಶ್ವರರಾಗಿ.
ಅಲ್ಲಿ ಹಸು ಹಾಲು ಬಿಡುತ್ತಿದ್ದದ್ದು ಒಬ್ಬ ಬಾಲಕನ ಗಮನಕ್ಕೆ ಬಂತು. ಅವನೇ ಮೋಟನರಸಿಂಹಯ್ಯ. ಅವನು ದೈವಕ್ಕೆ ನೈವೇದ್ಯ ನೀಡುತ್ತಾ ಅಚಲ ಭಕ್ತಿಯನ್ನು ತೋರಿಸಿದನು. ಒಂದು ದಿನ ಬೇಟೆ ಸಿಗದಾಗ ತನ್ನ ತೊಡೆಯ ಭಾಗವನ್ನೇ ನೈವೇದ್ಯವಾಗಿ ಅರ್ಪಿಸಿದನು. ದೈವಾನುಗ್ರಹದಿಂದ ಅವನ ದೇಹಕ್ಕೆ ಯಾವುದೇ ಹಾನಿಯಾಗಲಿಲ್ಲ. ಅಂದಿನಿಂದ ವನಮನವರ ವನ್ ಅಂದಿನಿಂದ ವನಮನವರ ವಂಶಕ್ಕೆ ಶಿವನಗೆರೆ ಹೊನ್ನೇಶ್ವರ ಸ್ವಾಮಿಯ ಪೂಜೆಯ ಹೊಣೆ ದೊರೆಯಿತು. ಇಂದು ಸಹ ಆ ಪರಂಪರೆ ಅಡಚಣೆ ಇಲ್ಲದೆ ಮುಂದುವರಿದಿದೆ. ಇದು ಕೇವಲ ಒಂದು ದೇವಾಲಯದ ಕಥೆಯಲ್ಲ, ಇದು ವಂಶ, ಭಕ್ತಿ ಮತ್ತು ದೈವಸ್ಮೃತಿಯ ಜೀವಂತ ಪರಂಪರೆ.